ಹೊತ್ತು ಕಣಕಣದಿ ಮಣ್ಣನು ಗೆದ್ದಲಿರುವೆಗಳು ಮೆತ್ತುತೆಡೆಬಿಡದೆ ದುಡಿದಾಗಿಸಿದ ಗೂಡು ಹುತ್ತವಾಗುವುದು ವಿಷಸರ್ಪಕ್ಕೆ ಮಾನವನ ಯತ್ನಗಳ ಕಥೆಯಿಷ್ಟೆ Mankutimma.
ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಪಡ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ಜನ ಪ್ರಾಣ ಕೊಟ್ಟರು. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ವೀರ್ ಸಾವರ್ಕರ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಇವರೆಲ್ಲ ಪ್ರಾಣ ಕೊಟ್ಟರು. ಕೊನೆಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಆ ಸ್ವಾತಂತ್ರ್ಯವನ್ನು ಅನುಭವಿಸಿದವ್ರು ಯಾರು? ಶ್ರಮ ಅತಿ ಕಡಿಮೆ ಪಟ್ಟಂಥವ್ರು ಅಥವಾ ಶ್ರಮನೇ ಪಡದೇ ಇದ್ದಂಥವ್ರು, ಅಂಥವರೇ ಆ ಸ್ವಾತಂತ್ರ್ಯವನ್ನು ಅನುಭವಿಸೋಕೆ ಶುರು ಮಾಡಿದ್ರು. ಅದನ್ನೇ ಗುಂಡಪ್ಪನವರು ಆ ಒಂದು ಇರುವೆ ಮಣ್ಣಿನ ಕಣಕಣವನ್ನು ತಗೊಂಬಂದು ಗೂಡು ಕಟ್ಟಿದಾಗ ಕೊನೆಗೆ ಅದ್ರಲ್ಲಿ ವಾಸ ಮಾಡೋದು ಯಾವುದು? ಒಂದು ವಿಷ ಇರುವಂಥ ಹಾವು. ಆ ಮನುಷ್ಯರು ಕೂಡ ಅದೇ ರೀತಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈಗ ನಮ್ಮ ಸ್ವಾತಂತ್ರ್ಯದ ಒಂದು ಉದಾಹರಣೆ ಕೊಟ್ಟನಲ್ಲ, ಅದು ಹಾಗೇನೆ. ಕಷ್ಟಪಟ್ಟವ್ರು ಯಾರೋ ಅದರ ಫಲವನ್ನ ಅನುಭವಿಸ್ತಾ ಇರೋರು ಇನ್ಯಾರೋ. ಇದೇ ಜಗತ್ತಿನ ಸತ್ಯ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ನಮಸ್ಕಾರಗಳು.